Hi friends, welcome to my Vilasini hobbies channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರಾವಳಿ ಕಡೆ ಯಾವ ರೀತಿ ಮಾತಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಕರಾವಳಿ ಅಂದರೆ ನಮ್ಮ ಅಮ್ಮನ ಮನೆ ಅಲ್ಲೇ ಹೊನ್ನಾವರ ಗೊತ್ತುಂಟ ನಿಮಗೆ? ಹೊನ್ನಾವರ ಅಂದರೆ ಅಲ್ಲೇ ಅಕ್ಕಪಕ್ಕದ ಊರಲ್ಲಿ ಇಡಗುಂಜಿ ಇದೆ, ಮುರುಡೇಶ್ವರ ಬರುತ್ತೆ, ಭಟ್ಕಳ ಬರುತ್ತೆ, ಅದು ಸ್ವಲ್ಪ ಆ ಕಡೆ. ನಮ್ಮದು ಈ ಕಡೆ ಜೋಗ ರೂಟು ಉಂಟಲ್ವ, ಜೋಗ, ಗೇರ್ಸೊಪ್ಪ, ಇದೆಲ್ಲ ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಗೊತ್ತಾಗುತ್ತೆ ಬಿಡಿ, ತಿಳ್ಕೊಬೇಕು ಅದೆಲ್ಲ ಯಾವ ರೂಟಲ್ಲಿ ಬರುತ್ತೆ ಅನ್ನೋದು. ಅಲ್ಲಿ ನಮ್ಮದು ಅಮ್ಮನ ಮನೆ ಉಂಟಲ್ವಾ, ಅಲ್ಲಿ ಯಾವ ರೀತಿ ಮಾತಾಡ್ತಾರೆ ಅಂದರೆ ಇದು ಒಂದು ರೀತಿ ಕಾಮಿಡಿಯಾಗೇ ಇರುತ್ತೆ. ಅಂದರೆ ಯಾಕೆ ಗೊತ್ತಾ, ಒಂದೊಂದು ಕಡೆಗೆ ಒಂದೊಂದು ರೀತಿ ಮಾತಾಡ್ತಾರಲ್ವ. ನಮ್ಮೂರಲ್ಲಿ ಒಂದು ರೀತಿ, ಅಲ್ಲಿ ಒಂದು ರೀತಿ, ಅದು ಒಂಥರ ಮಜಾ ಇರುತ್ತೆ. ಅದು ಮಾತಿನ ಶೈಲಿ ಇರ್ಬೋದು, ಮಾತಾಡೋ ರೀತಿ ಇರ್ಬೋದು, ಅಲ್ಲಿ ಅದು ರೂಢಿಯಾಗಿರುತ್ತಲ್ವ. ಅವರು ಮೊದಲಿನ ಅಂದರೆ ಅವ್ರ ಅಜ್ಜ ಮುತ್ತಜ್ಜ ಕಾಲದಿಂದ ನಡ್ಕೊಂಡು ಬಂದಿರ್ತಾರೆ ಆ ರೀತಿ ಮಾತಾಡೋದು. ಸ್ವಲ್ಪ ಏನಾದರೂ ಚೇಂಜ್ ಆಯಿತು ಅಂದರೆ ನಗ್ತಾರೆ, ಆ ರೀತಿ ಎಲ್ಲ ಇರುತ್ತೆ. ಅದಕ್ಕೆ ತುಂಬ ಚೆನ್ನಾಗೂ ಇರುತ್ತೆ. ಅದು ಅವ್ರದ್ದು ರೂಢಿ, ನಾವೇನು ಹೇಳಲಿಕ್ಕೆ ಬರಲ್ಲ. ಆದರೆ ನನಗೆ ಅದು ನಾನು ಚಿಕ್ಕವಳಿದ್ದಾಗ ಮಾತಾಡ್ತಿದ್ನಲ್ವ, ನಾನು ಕೂಡ ಮಾತಾಡ್ದವಳೆ ಅವ್ರದ್ದೇ ಸ್ಟೈಲಲ್ಲಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಹಾಗಾದರೆ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಪೋರ್ಟ್ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಗೊತ್ತಾ, ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ಕೂಡ ನೀವು ಪಟ್ ಅಂತ ನೋಡ್ಬೋದು. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ಶುರು ಮಾಡೋಣ.
ವಿಲಾಸಿನಕ್ಕ, ಇಲ್ಲೆಂತ ಮಾಡ್ತಿದ್ದೀಯೇ? ನಿಮ್ಮ ಮನೆಗೆ ಬಂದು ಎಷ್ಟೊತ್ತಾಯಿತು ಗೊತ್ತದ್ಯಾ? ನೀ ಇಲ್ಲಿದ್ದೆ, ನೀನು ಹುಡುಕ್ತಾ ಬಂದ. ಅಯ್ಯೋ, ನಾ ಇಲ್ಲಿದ್ನ ಮರೆಯ, ದೋಣಿ ಬಿಡಕ್ಕೆ ಬಂದಿದ್ದೆ. ಇಲ್ಲಿ ಸ್ವಲ್ಪ ನೀರದೆ ಹರಿದೋಗ್ಬಿಡ್ತದ್ಯಾ, ಮಳೆ ಸ್ವಲ್ಪ ಕಡಿಮೆ ಆಗದೆ, ಅದಕ್ಕೆ ಸ್ವಲ್ಪ ಒಂದೆರಡು ದೋಣಿ ಬಿಟ್ಕೊಂಡು ನೀರು ಆಡ್ಕೊ ಹೋಗುವ ಅಂತ ಬಂದೆ. ಅಡುಗೆ ಎಲ್ಲ ಆಯ್ತಲ್ಲ, ಮೇಲೆ ಬಂದಿದ್ದೆ. ನೀ ಎಷ್ಟೊತ್ತಿಗೆ ಬಂದೆ? ತಡಿ ಬಂದೆ, ಹೋಗುವ, ಅಡುಗೆ ಎಲ್ಲ ಆಗದೆ ಊಟ ಮಾಡುವನಕ್ಕ. ಎಲ್ಲ ಆರಾಮಿದ್ದಾರಲ್ಲ? ಸ್ವಲ್ಪ ನೀರಾಡುವ ಅಂತ ಬಂದ. ನಮಗೆ ನೀರೆಲ್ಲ ಸಿಗೋದು ಅಪರೂಪ ಅಲ್ಲ, ಎಂಥದ್ದು ಸಿಗೋದಿಲ್ವ ಇಲ್ಲಿ, ಬರೀ ಮನೆ ನೀರು ಅಷ್ಟೇ. ನೋಡು ದೋಣಿ ಹ್ಯಾಂಗೆ ಹೋಯ್ತದೆ ಅಂತ ಚಂದ ಕಾಣ್ತದೆಯಾ? ನಿಮ್ಗೆಲ್ಲ ಬಿಡು, ತೋಟ ಗದ್ದೆ ಎಲ್ಲವೂ ಅದೇ, ಎಲ್ಲ ಮನೆ ಹತ್ರನೇ ಅದೇ ನೋಡೋಕಾಯ್ತದಲ್ಲ. ನಮ್ಗೆ ಹಂಗಲ್ವಾ, ಇದೇ ನೀರೇ ನಾವು ಆಟ ಆಡೋದು. <laughs> ನೋಡು, ಒಂದು ಸ್ವಲ್ಪ ಹೊತ್ತು ಅಡುಗೆ ಬೇಗ ಆಯಿತಾ ಇವತ್ತೇ? ಮೀನು ತಕ ಬಂದಿರಲ್ಲ, ಬೇಗ ಬೇಗ ಅಡುಗೆ ಮಾಡ್ಕೊಂಡು ಮೇಲೆ ಬಂದೆ. ಈಗ ಹೋಗಿ ಊಟ ಮಾಡೋದು ಅಷ್ಟೇ. ನೀನು ಬಾ, ನಾವು ಹೋಗುವ ಕೆಳಗೆ, ಇಲ್ಲಿ ಅಂತ ನಿಲ್ಲುದು ಅಲ್ಲ. ನಮ್ಮ ಬದಿಗಂತೂ ಸಿಕ್ಕಾಪಟ್ಟೆ ಮಳೆ ಮಾರಾಯ, ನಿಮ್ಮ ಬದಿಗೂ ಹಾಗೆ ಅಂತಲೋ ಮಳೆ, ಸಿಕ್ಕಾಪಟ್ಟೆ ಮಳೆ ಬೀಳ್ತದೆ ಅಂತೆ. ನೋಡು ಮಳೆ ವಾತಾವರಣ ನೋಡ ಹೆಂಗದೆ ಅಂತಿ ನೋಡು. ಹೌದೇ ಅಕ್ಕ, ನಮ್ಮ ಕಡೆಗೂ ಹಾಗೆ ಮಳೆ, ಜೋಗದ ನೀರು ಬಿಡ್ತಾ ಇರ್ತಾರಲ್ಲೇ. ನಮ್ಮನೆ ಗೆದ್ದೆಗೆಲ್ಲ ನೀರು ಬಂದುಬಿಟ್ಟದೆ, ಗೆದ್ದೆಲ್ಲ ತುಂಬಿ ಹರಿತದೆ ಗೊತ್ತದೆಯಾ. ಬಾ ನಾವು ಹೋಗುವ, ಅಡುಗೆ ಆಗದೆ ಊಟ ಮಾಡ್ಕೊಂಡು ಮಾತಾಡುವನೆ ಆಯಿತಾ. ಮೀನು ಸಾರು ಮಾಡಿನಾ, ಬಾ ಒಳಗೋಕ ಮಾತಾಡುವ ಬಾ.
ವಿಲಾಸಿನಕ್ಕ ಎಂತ ಮಾಡ್ತಿದ್ಯೆ? ಊಟ ಅದನ್ನು ಮಾತ್ರ ಇಲ್ಲಿ ಎಂತ ಮಾಡ್ತಿದ್ಯೆ ನೀನು? ಮಷೀನ್ ಹತ್ರ ಬಂದು ಕೂತ್ಕೊಂಡು ಎಂತ ಮಾಡ್ತಿದ್ಯೆ ಮಾರೈತಿ? ನಾನು ಇಲ್ಲೇ ಕೂತ್ಕಂತನೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಯ್ತನೆ ಅಕ್ಕ, ಹೋಯ್ತನೆ ಹೋಯ್ತನೆ ನಾನು ಹೋಯ್ತೆ. ಬಸ್ ತಪ್ಪೋದ್ರು ಹೋಯ್ತು, ಬ್ಯಾಗ್ ಹೋಯ್ತೆ ಅಕ್ಕ. ಬ್ಯಾಗ್ ಮಾತಾಡೋದಿದ್ರೆ ಒಂದು 5 ನಿಮಿಷ ಮಾತಾಡು, ನಾ ಹೋಗ್ಬಿಡ್ತೆ. ಅಂತೂ ಊಟ ಆಯಿತು ಮರೆಯ. ಸಾರು ಚಲೋ ಆಗೈತೇನಾ? ಸುಳ್ಳು ಹೇಳಬೇಡ, ಸಾರು ಚಲೋ ಆದರೆ ಚಲೋ ಆಗೋದಂತ ಹೇಳು. ಫ್ರೈ ಅಂತೂ ಚಲೋ ಆಗಿತ್ತು. ನಾ ಮೀನೆಲ್ಲ ತಿನ್ನೋಕೆ ಹೋಗೋದಿಲ್ವಾ, ಸಾರಿಂದೆಲ್ಲ ತಿನ್ನೋಕ್ಕೆ ಹೋಗೋದಿಲ್ಲ ನಾನು. ನಂಗೆ ಮೀನು ಫ್ರೈ ಅಂದರೆ ಆಯಿತು ನೋಡು. ನಿಂಬದಿ ಸಾರೇ ನಾನು ಹೆಚ್ಚು ಮಾಡೋದು. ನಮ್ಮನೇಲಿ ಎಲ್ಲರೂ ಲೈಕ್ ಆಗದೆ ಲೈಕ್ ಆಗದಂತಾರೆ ಗೊತ್ತದ್ಯಾ? ಅದಕ್ಕೆ ನಾನು ನಿಂಬದಿ ಸಾರೇ ಮಾಡ್ತೆ. ನಿಂಬದಿಗೆ ಈಗ ಎಂಥ ಕೆಲಸನ ಈಗ? ನಂಬದಿ ಕಂಡ್ಯಲ್ಲ ನೀನು, ಇದೇ ಮನೆಯಲ್ಲೇ ಇರುವುದು, ಅಡುಗೆ ಮಾಡೋದು, ಊಟ ಮಾಡೋದು ಹೀಗೆ. ನಿಂಬದಿಗೆ ಎಂತ ಸಾರು? ನಿಂಬದಿಗೆ ಈಗೆಲ್ಲವ ಎಂತ ಸಾರು ಮಾಡ್ತಾರೆಯಾ? ಮೀನೆಲ್ಲ ಕಡಿಮೆ ಅಲ್ವಾ ಬರೋದು? ಅಂದರೆ ದೂರ ಆಯ್ತದೆಲ್ಲ ಮೀನೆಲ್ಲವ ತಕೊಂಡು ಹೋಗೋದೆಲ್ಲ ಕಡಿಮೆ ಅನಿಸ್ತದಲ್ಲ. ಮತ್ತು ಈಗ ಎಂಥ ಕೆಲಸ ಅಂದೆ ನೀನು ನಿಂಬದಿಗೆ? ಅದು ಅಡಿಕೆ ಮರಕ್ಕೆಲ್ಲ ಮದ್ದು ಹಾಕೋದು ಅಲ್ಲ, ಭಾಳ ರಾಸಿ ಕೆಲಸ ಆಯ್ತದ್ಯಾ ನಿಂಬದಿಗೆ? ಜಮೀನದೇ ಹೌದು, ಅಟ್ಟೆ ದುಡ್ಡು ಆಯ್ತದೆ ಹೌದು, ಕೆಲಸ ಸಿಕ್ಕಾಪಟ್ಟೆ ಆಯ್ತದೆಯಾ. ಹೆಣ್ಮಕ್ಳಿಗೂ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಇಂಥದ್ದೇ ಕೆಲಸ ಅಲ್ಲ. ತಡೆ, ನೀನು ಚಹಾ ಗೀ ಕುಡ್ಕೊಂಡು ಹೋಗ್ಲಕ್ಕ ಆಯಿತಾ? ಚಹಾ ಮಾಡ್ತೆ ನಾನು ಈಗ. ಇಲ್ಲಿ ಅದೇ ನನಗೆ ಬಟ್ಟೆ ಹೊಲಿಯೋದದ್ಯಾ, ಸುಮಾರು ಬಟ್ಟೆ ಹೊಲುದದ್ಯಲ್ಲ, ಅದಕ್ಕೆ ನಾನು ಬಟ್ಟೆ ಎಲ್ಲ ಹೊಲಿಬೇಕು ಅಂತ ಕೂತ್ಕೊಂಡಿದ್ದೆ ಈಗ. ಈಗ ನೀನು ಹಿಂಗನಿ ಚಹಾ ಮಾಡಿಕೊಡ್ತೇನೆ, ಚಹಾ ಕುಡ್ಕೊಂಡು ಹೋಗಿಬಿಡು. ನಂಗೆ ಕೆಲಸದೆ, ಬಟ್ಟೆ ಹೊಲಿಬೇಕು, ನಂಗೆ ಸುಮಾರು ಕೆಲಸ ಅದೆಯಾ ಇವತ್ತೇ. ಮತ್ತೆ ಯಾವಾಗ ಬರ್ತೆ ನೀನು? ಇನ್ಯಾವಾಗ ಬರ್ತೀಯಾ ಹೇಳ? ಯಾವಾಗಾರು ಒಂದಿನ ಬಾರ, ಅಕ್ಕನ ನೆನ್ಪಾದ ಕೂಡ ಬಾರ. ನಮ್ಮ ಬದಿಗೆ ಬಂದಾಗೆ ಬಂದು ಹೀಗೆ ಬಂದು ನೀ ಬರೋದಾರು ಒಂದು ಕಾಲ್ ಮಾಡ್ಕೊ ಬಾರ. ನಮ್ಮ ತಮ್ಮೆಲ್ಲ ಬಂದ್ರೆ ಅವ್ರ ಸಂಗಡ ಬಾ, ಎಲ್ಲರೂ ಹೀಗೆ ಬಂದಾಗ ಬಾರ, ಕಾಲ್ ಮಾಡ್ಕೊಂಡು ಬಾ. ರವಿವಾರ ದಿನ ಬಾ ಅಕ್ಕ. ಎಂತಕ್ಕೆ ಹೇಳು, ಸಾರು ಮೀನು ಸಾರು ಏನಾರು ಮಾಡ್ತರು. ಬಾಕಿ ದಿನ ಆದರೆ ಎಂತ ಆಯ್ತದೆ ಗೊತ್ತದ್ಯಾ? ನಮ್ಮ ಮನೇಲಿ ಇವರೆಲ್ಲ ಶಾಲೆಗೆ ಹೋಯ್ತ್ರಲ್ಲ, ಮೀನು ತರುವವರಿಲ್ಲ, ಚಿಕನ್ ತರುವವರಿಲ್ಲ, ತರಕಾರಿನೇ ಮಾಡಬೇಕು. ನೀ ಬಂದರೆ ಅದೇ ತಿನ್ಕೋಬೇಕಾಯ್ತದೆ. ಅದಕ್ಕೆ ನೀನು ರವಿವಾರ ದಿನ ಬಂದರೆ ಏನಾರು ಮಾಡ್ತರು, ಆವಾಗ ಬಾಕ. ಕಡೆಗೆ ಮತ್ತೆ ಎಂಥ ಸುದ್ದಿ ನಿಮ್ಮ ಬದಿಗೆಲ್ಲ ಏನೇನದೇ ಹೇಳು. ಕೆಲಸ ಅಲ್ಲ, ತೋಟದ ಕೆಲಸ, ಜಮೀನಿನ ಕೆಲಸ, ಇದೇ ಕೆಲಸ. ಕಡೆಗೆ ಮತ್ತೆ ಎಂಥದ್ದು ಅಂದರೆ ಅಲ್ಲಿ ನಮ್ಮ ಅಮ್ಮನ ಮನೆಯವ್ರು ಯಾರಾದ್ರು ಸಿಕ್ಕರೆ ಹೇಳು, ವಿಲಾಸಿನಕ್ಕ ಸಿಕ್ಕಿತು, ಊಟ ಮಾಡ್ಕೊ ಬಂದೆ ಬಾ ಬಾ ಅಂತ ಕರೀತು, ಊಟ ಮಾಡ್ಕೊಂಡು ಬಂದಿದ್ದೆ ಅಂತ ಹೇಳು ಅಕ್ಕ. ಜೋರು ಮಳೆಯಲ್ಲ ಬಗಿಲೆ, ಹುಷಾರಿಂದ ಓಡಾಡು ಆಯಿತಾ? ಆಯ್ತಂಗಾರೆ ಬಾ, ನಾನು ಚಹಾ ಮಾಡಿಕೊಡ್ತೆ. ಕೇಳಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮನ ಮನೆ ಕಡೆ ಯಾವ ರೀತಿ ಮಾತಾಡ್ತಾರೆ ಅಂತ. ಇದೇ ರೀತಿ ನಾವು ಮಾತಾಡೋದು. ನಾನು ಹೋದರೂ, ಈಗ ಹೋದರೂ ಕೂಡ ಅಲ್ಲಿ ಅದೇ ರೀತಿ ಮಾತಾಡೋದು. ಯಾಕಂದ್ರೆ ಅಲ್ಲಿ ಎಲ್ಲರೂ ಇದೇ ರೀತಿ ಮಾತಾಡ್ತಾರಲ್ವ. ನಾನೊಂದು ಸ್ಟೈಲಾಗಿ ಮಾತಾಡೋದು ಸರಿಯಾಗಲ್ಲ. ಅದು ನಮ್ಮ ಊರಲ್ಲಿ, ನಮ್ಮ ಸಿರ್ಸಿಲೇ ಆದರೆ ಹಾಗಲ್ಲ. ಇಲ್ಲಿ ಸ್ವಲ್ಪ ಚೇಂಜಸ್ ಇದೆ, ತುಂಬಾ ಇದೆ. ಅಲ್ಲಿಗೂ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ. ಅಲ್ಲಿ ಸ್ವಲ್ಪ ಆ ರೀತಿ ಮಾತಾಡಬೇಕು.
ನೋಡಿದ್ರಲ್ವ, ನಾನು ಕೂಡ ಒಂದು ಕರಾವಳಿ ಹಳ್ಳಿ ಹುಡುಗಿ ಥರ ಮಾತಾಡಿದೆ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏನೋ ಒಂದು ಚಿಕ್ಕ ಕಾಮಿಡಿ ಆಗಿರಲಿ ಅಂತ ಮಾಡಿರೋದು, ತಮಾಷೆಗೆ ಮಾಡಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಸ್ವಲ್ಪ ಬೇರೆ ಬೇರೆ ರೀತಿ, ಅಂದರೆ ಬೇರೆ ಊರಿಂದು ಶೈಲಿಯಲ್ಲಿ ಯಾವ ರೀತಿ ಮಾತಾಡ್ತಾರೆ, ಅಂದರೆ ನನಗೆ ಗೊತ್ತಿರುವಂತಹ ಊರಾಗಿರಬೇಕು, ಆ ರೀತಿ ಮಾತಾಡೋದು. ಹಾಗೆ ಬೇರೆ ವರ್ಗದವರು ಯಾವ ರೀತಿ ಮಾತಾಡ್ತಾರೆ, ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ, ಆಯಿತಾ? ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.